ನನ್ನ Yakshagana ಜೀವನದ ಸಾರ್ಥಕತೆಯನ್ನು ಕಂಡೆ ಎನ್ನುವ ಸಮಾಧಾನ ನನಗಾಗಿದೆ. ಹನ್ನೆರಡನೇ ವರ್ಷಕ್ಕೆ ನಾನು ಯಕ್ಷಗಾನಕ್ಕೆ ಕಾಲಿಟ್ಟವ. ನನ್ನ Yakshagana ಜೀವನದಲ್ಲಿ ನಾನು ಮಾಡಿದ ಎಷ್ಟು ಪಾತ್ರ ಇದ್ದರೂ ಅದರಲ್ಲಿ ಸುಧನ್ವನ ಪಾತ್ರ ನನಗೆ ಹೆಸರು ತಂದುಕೊಟ್ಟ ಪಾತ್ರ. ಊಟ ಎರಡು ಹೊತ್ತಿನ ಊಟಕ್ಕಾಗಿ ಆದರೂ ಕರ್ಕೊಂಡು ಹೋ ಕಳಿಸಿಕೊಡ್ತೇನೆ ಅಂತೇಳಿ ನನ್ನ ಅಮ್ಮ ನನ್ನನ್ನು ಕಳಿಸಿಕೊಟ್ಟಿದ್ದಾರೆ. ನನ್ನ ಅಮ್ಮನ ನೆನಪು ಇವತ್ತು ನನಗೆ ತುಂಬ ಆಗ್ತಾಯಿದೆ.
Yakshagana ಲೋಕದಲ್ಲಿ ತನ್ನದೇ ಆದಂಥ ಖ್ಯಾತಿ ಪಡೆದಿರುವಂಥವರು, ನಡುತಿಟ್ಟಿನ Yakshagana ರಂಗದಲ್ಲಿ ಸಾಂಪ್ರದಾಯಿಕತೆಯನ್ನು ಇಂದಿಗೂ ಉಳಿಸಿಕೊಂಡಿರುವಂಥ ಕಲಾವಿದರು, ಅದೆಷ್ಟೋ ಯುವ Yakshagana ಕಲಾವಿದರಿಗೆ ಪ್ರೇರಣೆಯಾದಂಥವರು ಬೇರೆ ಯಾರೂ ಅಲ್ಲ, Kota Suresh Bangera ಅವರು. Yakshagana ಕ್ಷೇತ್ರದಲ್ಲಿ ಅವರು ಮಾಡಿರುವಂಥ ಸಾಧನೆಗಾಗಿ ಇವತ್ತು ರಾಜ್ಯದ ಅತ್ಯುನ್ನತ ಪ್ರಶಸ್ತಿಯಾಗಿರುವಂಥ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಇವತ್ತು ನಮ್ಮ ಜೊತೆಗೆ ಮಾತಾಡೋದಕ್ಕೆ ಸ್ವತಃ ಸುರೇಶ್ ಬಂಗೇರ ಅವರಿದ್ದಾರೆ. ಅವ್ರು ಏನು ಹೇಳ್ತಾರೆ ಅನ್ನೋದನ್ನ ಅವ್ರ ಹತ್ರನೇ ಕೇಳೋಣ. ಮೊದಲನೇದಾಗಿ ಸುರೇಶಣ್ಣ, ಅಭಿನಂದನೆಗಳು ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಬಯಸ್ತೀರಿ ನೀವು?
ನಮಸ್ತೆ. ಅಂದರೆ ರಾಜ್ಯ ಪ್ರಶಸ್ತಿ ಅನ್ನುವುದು ನನಗೆ ಅನಿರೀಕ್ಷಿತ ಅಲ್ಲ, ನಿರೀಕ್ಷೆ ಇತ್ತು. ಯಾಕೆ ಕೇಳಿದರೆ ನನಗೆ ನಲವತ್ತೊಂಬತ್ತು ವರ್ಷ ತಿರುಗಾಟ ಮುಗಿಯಿತು. Yakshagana ಕ್ಷೇತ್ರದಲ್ಲಿ ನಾನು ಮಾಡಿದ ಸಾಧನೆಗೆ ಇಂಥದ್ದೊಂದು ಪ್ರಶಸ್ತಿ ನನಗೆ ಸಿಗಬೇಕು ಅನ್ನೋ ಒಂದು ಆಸೆಯೂ ನನಗಿತ್ತು. ಅದೇ ಪ್ರಕಾರವಾಗಿ ಈ ವರ್ಷ ಆಸೆ ಈಡೇರಿದೆ, ಸಂತೋಷ ತಂದಿದೆ. ನನ್ನ Yakshagana ಜೀವನದ ಸಾರ್ಥಕತೆಯನ್ನು ಕಂಡೆ ಎನ್ನುವ ಸಮಾಧಾನ ನನಗಾಗಿದೆ.
ಈಗ ಒಬ್ಬ ಕಲಾವಿದರಾದಂಥವರಿಗೆ ಒಂದು ಪ್ರಶಸ್ತಿ ಸಿಗುವಂಥದ್ದು, ಅದರಲ್ಲೂ ಈ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿರುವಂಥದ್ದು, ಆ ಕಲೆ ಕಲಾವಿದರಿಗೆ ಆ ಪ್ರಶಸ್ತಿ, ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಹ್ಞೂ ಹಾಂ ಹಾಂ ಹ್ಞೂ ಪ್ರಶಸ್ತಿಯ ಬಗ್ಗೆ ಅವರ ಸಾಧನೆಗಳಿಗೆ ಗುರುತಿಸಿ ಪ್ರಶಸ್ತಿಗಳನ್ನು ಕೊಡ್ತಾರೆ. ಮತ್ತು ಯಕ್ಷಗಾನದಲ್ಲಿ ಎಷ್ಟು ಸಾಧನೆಯನ್ನು ಮಾಡಿದ್ದಾನೆ, ಜೊತೆಯಲ್ಲಿ ಯಾವ ಯಾವ ವೇಷಗಳು ಮಾಡ್ತಾ ಇದ್ದಾನೆ, ಪ್ರೇಕ್ಷಕರ ಅಭಿಮಾನವನ್ನು ಹೇಗೆ ಗಳಿಸಿದ್ದಾನೆ ಎನ್ನುವುದರ ಮೇಲೆ ಪ್ರಚಾರ ಆಗ್ತದೆ.
ಈಗ ಈ ವರ್ಷ ಒಟ್ಟು ಮೂರು ಜನ ಕಲಾವಿದರಿಗೆ ಯಕ್ಷಗಾನದಲ್ಲಿ ಪ್ರಶಸ್ತಿ ಬಂದಿರುವಂಥದ್ದು. ಒಂದು ಐರ್ಬೈರ್ ಆನಂದ ಶೆಟ್ಟಿ ಅವರು, ಜೊತೆಗೆ ಕೆ ಪಿ ಹೆಗಡೆ ಅವರು.
ಹಾಂ, ಹೌದು. ಹ್ಞೂ ತುಂಬ ಸಂತೋಷದ ವಿಷಯ ಅದು.
ಬಟ್ ಏನು ಹೇಳೋದಕ್ಕೆ ಬಯಸ್ತೀರಿ?
ಯಾಕೆ ಕೇಳಿದರೆ ಯಕ್ಷಗಾನಕ್ಕೆ ಇಷ್ಟು ವರ್ಷದವರೆಗೆ ತೆಂಕಿಗೊಂದು ಬಡಗಿಗೊಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದರು. ಈ ವರ್ಷ ಮೂರು ಪ್ರಶಸ್ತಿ ನಮ್ಮ ಬಡಗಿಗೆ ಬಂದಿದೆ ಅಂದಾಗ ನನಗೆ ತುಂಬ ಹೆಮ್ಮೆ ಆಯಿತು, ಸಂತೋಷ ಆಯಿತು. ಹಾಗೆ ಉನ್ನತ ಕಲಾವಿದರನ್ನು ಗುರುತಿಸಿ ಇನ್ನೂ ಅಂಥ ಪ್ರಶಸ್ತಿಗಳು ಸಿಗುವ ಹಾಗಾಗಲಿ ಅಂತ ನಾನು ಕೇಳಿಕೊಳ್ಳುವುದು.
ನಡುತಿಟ್ಟಿನ Yakshagana ರಂಗದಲ್ಲಿ ಸಾಂಪ್ರದಾಯಿಕತೆಗೆ ಯಾವತ್ತೂ ಕೂಡ ರಾಜಿಯನ್ನ ಮಾಡಿಕೊಂಡಿಲ್ಲ.
ಹ್ಞೂ ಇಲ್ಲ,
ಮಾತುಗಾರಿಕೆ ಇರಲಿ, ಹೆಜ್ಜೆಗಾರಿಕೆ ಇರಲಿ, ವೇಷ ಇರಲಿ, ಅದೆಲ್ಲದರಲ್ಲೂ ಕೂಡ ಸಾಂಪ್ರದಾಯಿಕತೆಯನ್ನು ಬಿಟ್ಟುಕೊಟ್ಟವರಲ್ಲ.
ಹ್ಞೂ ಹಾಂ, ಅಲ್ಲ.
ಆ ಸಾಂಪ್ರದಾಯಿಕತೆಯನ್ನು ಯಾಕೆ ಎಷ್ಟೊಂದು ಇದು ನೀವು ಇಂಪಾರ್ಟೆನ್ಸ್ ಕೊಡ್ತಾ ಇರುವಂಥದ್ದು ಯಕ್ಷಗಾನದಲ್ಲಿ?
Yakshagana ಕ್ಷೇತ್ರದಲ್ಲಿ ಬಾಲ್ಯದಿಂದಲೂ ನಾನು ಸಂಪ್ರದಾಯವನ್ನೇ ಮೈಗೂಡಿಸಿಕೊಂಡು ಬಂದವನಾದ್ದರಿಂದ ಅದನ್ನು ಬಿಡುವುದಕ್ಕಿಷ್ಟ ಇಲ್ಲ, ಮತ್ತು ಬೇರೆ ಕಡೆ ಹೋಗುವುದಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ. ಹಾಗಾಗಿ ಸಂಪ್ರದಾಯವನ್ನೇ ನಾನು ಹೆಚ್ಚಾಗಿ ಬೆಳೆಸಿಕೊಂಡದ್ದೇ ಇದ್ದರೆ ನಮ್ಮ ಹಿರಿಯರದ್ದು ನೋಡಿ ಕಲಿತವ ನಾನು.
ಆ ಸಂಪ್ರದಾಯದ ವೇಷವನ್ನು ನೋಡಿ ಎಷ್ಟು ಜನ ಮೆಚ್ಚಿಕೊಳ್ತಾರೋ ಅದು ನಮಗೆ ತುಂಬ ಸಂತೋಷ ಕೊಡ್ತದೆ. ಯಾಕೆ ಕೇಳಿದರೆ ಅವರಲ್ಲಿ ನೋಡುವವರಲ್ಲಿಯೂ ಸಂಪ್ರದಾಯದ ಬಗ್ಗೆ ಅನುಭವಗಳಿರ್ತದೆ. ಅವರು ನೋಡಿದವರು ಬಂದು ಹೇಳ್ತಾರೆ. ಕೆಲವರು ಸರಿಯಾಗದೇ ಇದ್ದರೆ ಸರಿಯಾಗಲಿಲ್ಲ, ಅದು ಹೀಗೆ ಮಾಡಬೇಕಿತ್ತು, ಹಾಗೆ ಮಾಡಬೇಕಿತ್ತು, ಅದನ್ನೆಲ್ಲ ನಾನು ತಗೊಳ್ತಾ ಇದ್ದೆ. ಹಾಗಾಗಿ ಸಂಪ್ರದಾಯವನ್ನು ನಾನು ಉಳಿಸಿಕೊಳ್ಳುವಲ್ಲಿ ತುಂಬ ಪ್ರಯತ್ನ ಪಟ್ಟಿದ್ದೇನೆ.
ಯಕ್ಷಗಾನದಲ್ಲಿ ಒಟ್ಟು ಎಷ್ಟು ವರ್ಷದ ಜರ್ನಿ ನಿಮ್ಮದು? ಈಗ ಪ್ರಸ ಏನು ಪ್ರಸಕ್ತ ವರ್ಷ ಯಾವ ಮೇಳದಲ್ಲಿ ಕೆಲಸ ಮಾಡ್ತೀರಿ?
ನ ಹನ್ ಹನ್ನೆರಡನೇ ವರ್ಷಕ್ಕೆ ನಾನು ಯಕ್ಷಗಾನಕ್ಕೆ ಕಾಲಿಟ್ಟವ.
ಹ್ಞೂ
ಮೊಳಹಳ್ಳಿ ಹಿರಿಯ ನಾಯಕರು ನನ್ನ ಗುರುಗಳು. ನನ್ನನ್ನು ಮಂದಾರ್ತಿ ಮೇಳಕ್ಕೆ ಪ್ರಥಮವಾಗಿ ಕರೆದುಕೊಂಡು ಹೋದವರು. ನಾನು ಗೆಜ್ಜೆ ಕಟ್ಟಿದ ಮೇಳ ಮಂದಾರ್ತಿ. ಆಮೇಲೆ ಪೆರ್ಡೂರು ಒಂದು ವರ್ಷ, ಸಾಲಿಗ್ರಾಮ ಎರಡು ವರ್ಷ, ಮತ್ತು ಕಡೆಗೆ ಸೌಕೂರು ಇಪ್ಪತ್ತು ವರ್ಷ, ಕಮಲಶಿಲೆಯಲ್ಲಿ ಮೂರು ವರ್ಷ, ಆಮೇಲೆ ಅಮೃತೇಶ್ವರಿಗೆ ಈಗ ಹದಿನೈದನೇ ವರ್ಷದ ತಿರುಗಾಟ ನನಗೆ.
ಅಂದರೆ ಹೆಚ್ಚಿನ ಕಲಾವಿದರು ಡೇರೆ ಮೇಳಗಳಲ್ಲೇ ಕೆಲಸ ಮಾಡಬೇಕು, ಟೆಂಟಿನ ಮೇಳದಲ್ಲಿ ಇರಬೇಕು ಅಂತ ತುಂಬ ಜನ ಹೇಳೋದನ್ನ ಕೇಳಿದ್ದೆ.
ಹ್ಞೂ ಹೌದು ಹೌದು ಹ್ಞೂ
ಸುರೇಶ್ ಅಣ್ಣ ಟೆಂಟಿನ ಮೇಳದಲ್ಲಿ ಇರಬೇಕಿತ್ತು ಅಂತ.
ಹಾಂ
ಆದರೆ ಸುರೇಶ್ ಅಣ್ಣ ಯಾಕೆ ಬಯಲಾಟದ ಮೇಳಗಳನ್ನೇ ಜಾಸ್ತಿ ಆರಿಸಿಕೊಳ್ತಾ ಇದ್ರಿ ಯಾಕೆ ಅಂತ?
ಅಂದರೆ ಎರಡು ಮೂರು ವರ್ಷ ಟೆಂಟ್ ಮೇಳದಲ್ಲೇ ಇದ್ದೆ ನಾನು. ಆವಾಗ ನಾನು ಬಾಲಗೋಪಾಲ ವೇಷ ಮಾಡ್ತಾ ಇದ್ದೆ. ಈ ನಾವುಡ್ರಿದ್ದ ಕಾಲದಲ್ಲಿ ಶಿರಿಯಾರ ಮಂಜು ನಾಯಕರು, ಜಗನ್ನಾಥ್ ಶೆಟ್ಟರು ಇವರೆಲ್ಲ ಇದ್ದ ಕಾಲದಲ್ಲಿ ನಾನು ಸಾಲಿಗ್ರಾಮ ಮೇಳದಲ್ಲಿ ಎರಡು ವರ್ಷ ತಿರುಗಾಟ ಮಾಡಿದೆ. ಅಲ್ಲಿಂದ ಮತ್ತೆ ಬಯಲಾಟಕ್ಕೆ ಬಂದವ. ನನಗೆ ಬಯಲಾಟದಲ್ಲಿ ನೆಮ್ಮದಿ ತುಂಬ ಸಿಕ್ಕಿತು. ಅಂದರೆ ಸಂಪ್ರದಾಯವನ್ನು ಮೆಚ್ಚಿಕೊಳ್ಳುವವರು. ಆದ್ದರಿಂದ ನಂಗೆ ಬಯಲಾಟ ಬಿಟ್ಟು ಟೆಂಟ್ ಮೇಳ ಕರೆ ಬಂದಿದೆ ತುಂಬ, ನನಗೆ ಹೋಗಲಿಕ್ಕೆ ಮನಸ್ಸಿರಲ್ಲ, ಆದ್ದರಿಂದ ನಾನು ಹೋಗಲಿಲ್ಲ.
ಈಗ ಯಕ್ಷಗಾನದಲ್ಲಿ ಇರುವಷ್ಟು ದಿನ ಬಯಲಾಟದಲ್ಲಿ ಇರ್ತೀರಾ ಅಥವಾ ಟೆಂಟಿನಲ್ಲಿ ನೋಡ್ಲಿಕ್ಕೆ ಅವಕಾಶ ಇದೆಯಾ?
ಹ್ಞೂ ಹ್ಞೂ ಇಲ್ಲ, ಇನ್ನು ಟೆಂಟಿಗೆ ಮೇಳಕ್ಕೆ ಹೋಗುವ ಮನಸ್ಸೇ ಇಲ್ಲ. ನಾನು ಇರುವಲ್ಲಿವರೆಗೆ ಇನ್ನು ಇನ್ನೂ ಎಷ್ಟು ವರ್ಷ ತಿರುಗಾಟ ಮಾಡ್ಬೋದು, ಇರುವಲ್ಲಿವರೆಗೆ ನಾನು ಅಮೃತೇಶ್ವರಿ ಮೇಳದಲ್ಲೇ ಇರಬೇಕು ಅಂತ ಆಸೆ ಇದೆ ನನಗೆ.
ಓಕೆ, ಈಗ ಅಮೃತೇಶ್ವರಿ ಮೇಳದ ಜೊತೆಗಿನ ನಿಮ್ಮ ಒಡನಾಟ, ಅದರ ಮುಖ್ಯಸ್ಥರಾಗಿ, ಮೇಳದ ಸಂಚಾಲಕರಾಗಿ, ಬಟ್ ಒಂದು ಮೇಳವನ್ನು ಸಂಘಟಿಸಿಕೊಂಡು ಆ ಮೇಳವನ್ನು ಅಂದರೆ ಅತ್ಯಂತ ಹಿರಿಯ ಮೇಳ ಅಮೃತೇಶ್ವರಿ ಮೇಳ, ಆ ಮೇಳದಲ್ಲಿ ಇರುವಂಥದ್ದು ನಿಮ್ಗೆ ಎಷ್ಟು ಖುಷಿ?
ಹಾಂ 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 ಹೌದು ಹೌದು
ಜೊತೆಗೆ ಆ ಮೇಳದ ಯಜಮಾನರಾಗಿ ಆನಂದ್ ಕುಂದರ್ ಅವರಿದ್ದಾರೆ, ಏನು ಹೇಳೋದಕ್ಕೆ ಬಯಸ್ತೀರಿ?
ಹೌದು. ಅಯ್ಯೋ, ತುಂಬ ಹೆಮ್ಮೆ ಆಗ್ತಾ ಇದೆ. ನಾನು ಈ ಸ್ಥಳೀಯನೇ, ಅಮೃತೇಶ್ವರಿ ಕ್ಷೇತ್ರದವನೇ ನಾನು. ಆದರೆ ಅಮೃತೇಶ್ವರಿ ಮೇಳ ಬಾಲ್ಯದಿಂದಲೂ ನಾವು ನೋಡಿದವರು. ಎಂತೆಂಥ ದಿಗ್ಗಜ ಕಲಾವಿದರೆಲ್ಲ ಇಲ್ಲಿಯೇ ಇದ್ದು ಹೋದವರು, ಪ್ರಚಾರಕ್ಕೆ ಬಂದವರು. ಆ ದೃಷ್ಟಿಯಲ್ಲಿ ಎಣಿಸಿದರೆ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಮೇಳದಲ್ಲಿ ತಿರುಗಾಟ ಮಾಡಿದ್ದಂದರೆ ಅಷ್ಟು ಸಂತೋಷ ಆಗ್ತಾ ಇದೆ. ಇದಕ್ಕೆ ಮೂಲ ಕಾರಣರು ಆನಂದ್ ಸಿ ಕುಂದರ್ ಅವರು. ಅವರು ಆ ಮೇಳವನ್ನು ಯಾವ ರೀತಿಯಲ್ಲಿ ನೋಡಿಕೊಂಡಿದ್ದಾರೆ ಅಂತ ಹೇಳಿದರೆ, ಮತ್ತು ಬೇರೆಲ್ಲಿಯೂ ನಾನು ಮೊದಲು ತಿರುಗಾಟ ಮಾಡಿದ ಮೇಳದಲ್ಲಿ ನೋಡ್ಕೊ ನೋಡಲಿಲ್ಲ. ಆ ರೀತಿಯಲ್ಲಿ ಮೇಳವನ್ನು, ಮೇಳದ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸ್ತಾರೆ. ಎಲ್ಲ ಕಲಾವಿದರನ್ನು ಅತೀ ಪ್ರೀತಿಯಿಂದ ನೋಡ್ತಾರೆ. ಯಾರಿಗೆ ಯಾವ ಸಮಸ್ಯೆ ಬಂದರೂ ಅದು ಪರಿಹಾರ ಮಾಡ್ತಾರೆ. ಅಂಥ ಯಜಮಾನರು ನಮ್ಮ ತಿರುಗಾಟದಲ್ಲಿ ಇಲ್ಲಿವರೆಗೆ ನೋಡಲಿಲ್ಲ, ಇನ್ನು ನೋಡಲಿಕ್ಕೂ ಸಾಧ್ಯ ಇಲ್ಲ ಯಕ್ಷಗಾನದಲ್ಲಿ. ಹಾಗೆ ಅಷ್ಟು ಸಂತೋಷ ಆಗ್ತದೆ.
ಅಂದರೆ ಹಿರಿಯ ಕಲಾವಿದರಾಗಿ ದಿವಂಗತ ಕಾಳಿಂಗನವರ ಜೊತೆಗಿನ ಒಡನಾಟ, ಆ ಸಾಲಿಗ್ರಾಮ ಮೇಳ, ಟೆಂಟಿನ ಮೇಳದಲ್ಲಿದ್ದ ಅದು ಆ ಅನುಭವಗಳನ್ನು ಯಾವ ರೀತಿ ಹಂಚ್ಕೊಳ್ತೀರಿ?
ಹ್ಞೂ ಹಾಂ ಹ್ಞೂ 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 ಕಾಳಿಂಗನವರು ಇರುವಾಗ ನಾನು ನಿತ್ಯ ವೇಷ ಮಾಡ್ತಾ ಇದ್ದೆ. ಹೀಗೆ ಅವಕಾಶ ಸಿಕ್ಕಿದಲ್ಲೆಲ್ಲ ಸಣ್ಣ ಸಣ್ಣ ವೇಷಗಳು ನನಗೆ ಹಾಕ್ತಾ ಇದ್ದರು. ಅದೆಲ್ಲ ಮಾಡಿದ್ದೇನೆ. ಅವರ ನಾಗಶ್ರೀ ಪ್ರಸಂಗದಲ್ಲಿ ಶೈಥಿಲ್ಯ ಮಾಡುವ ಅವಕಾಶ ಸಿಕ್ಕಿದೆ ನನಗೆ ಪ್ರಥಮವಾಗಿ. ಆವಾಗ ಶಿರಿಯಾರ ಮಂಜು ನಾಯಕರು ನನಗೆ ಮಾರ್ಗದರ್ಶನ ಕೊಡ್ತಾ ಇದ್ದರು. ಹೀಗೆ ಕೆಲವು ನೆನಪುಗಳು ಅಂತ ಹೇಳಿದರೆ, ಮಂಜು ನಾಯಕರ ಹತ್ರ ಪೆಟ್ಟೆಲ್ಲ ತಿಂದಿದ್ದೇನೆ ನಾನು. ಅಂದರೆ ಸಣ್ಣವ ಇದ್ದೆ ನಾನು. ಆ ಗೋಪಾಲಾಚಾರ್ಯರು ಮಾಡುವ ಶೈಥಿಲ್ಯನ ಪಾತ್ರವನ್ನು ನೋಡಿಕೊಳ್ಳುವಂತ ನನಗೆ ಹೇಳಿದರು. ನಾನು ನೋಡಿಕೊಳ್ಳುವ ಅಲ್ಲಿವರೆಗೆ ನಿದ್ದೆ ಬಿಟ್ಟೆ, ಕಡೆಗೆ ನಿದ್ದೆ ಬಂದು ಹೋಯಿತು ಮಲ್ಕೊಂಡಲ್ಲಿ. ಹೇಳಲಿಲ್ಲ, ಬಂದು ಹೊಡೆದ್ರು. ಅದೆಲ್ಲ ನನಗೆ ಜೀವನದಲ್ಲಿ ಒಂದು ಪಾಠ ಕಲೀಲಿಕ್ಕೊಂದು ಆಸಕ್ತಿ ಹುಟ್ಟಿಸಿದಂಥ ಒಂದು ಸಂದರ್ಭಗಳು.
ಯಕ್ಷಗಾನದಲ್ಲಿ ಇವತ್ತಿಗೂ ಕೂಡ ಆ ಸುಧನ್ವ ಮತ್ತು ಅರ್ಜುನ ಅನ್ನುವಂಥ ಏನು ಪಾತ್ರಗಳಿದೆ, ಅದು ಬಂದಾಗ ಅದಕ್ಕೆ ಮೊದಲು ಬರುವಂಥ ಹೆಸರು Kota Suresh ಅವರು.
ಹಾಂ ಹಾಂ
ಆ ಪಾತ್ರದ ಬಗ್ಗೆ, ಆ ಪಾತ್ರ ಮಾಡುವಾಗ ಅದ್ರ ಮೇಲಿರುವಂಥ ಪ್ರೀತಿ ಏನು ಹೇಳ್ತೀರಿ?
ಹಾಂ ಸುಧನ್ವನ ಪಾತ್ರದ ಬಗ್ಗೆ ಅತಿಯಾದ ಪ್ರೀತಿ ನನಗೆ. ನನ್ನ Yakshagana ಜೀವನದಲ್ಲಿ ನಾನು ಮಾಡಿದ ಎಷ್ಟು ಪಾತ್ರ ಇದ್ದರೂ ಅದರಲ್ಲಿ ಸುಧನ್ವನ ಪಾತ್ರ ನನಗೆ ಹೆಸರು ತಂದುಕೊಟ್ಟ ಪಾತ್ರ. ಯಾಕೆ ಕೇಳಿದರೆ ಎಲ್ಲ ರಸವೂ ಇದೆ ಅದರಲ್ಲಿ, ಆ ಸುಧನ್ವನ ಪಾತ್ರದಲ್ಲಿ. ಅದು ಅಲ್ಲದೆ ನಾನು ಮೂರನೇ ವೇಷಧಾರಿಯಾಗಿ ಕಮಲಶಿಲೆ ಮೇಳದಲ್ಲಿದ್ದವ ಅಮೃತೇಶ್ವರಿ ಮೇಳಕ್ಕೆ ಭೋಜರಾಜ್ ಹೆಗಡೆಯವರ ಯಜಮಾನಿಕೆಯಲ್ಲಿ ಬಂದು ಬಂದಾಗ ಆವಾಗ ಮೇಳಗಳ ರೀತಿಯೇ ಬೇರೆ ಇತ್ತು. ಒಬ್ಬನನ್ನು ಒಂದು ಸ್ಥಾನಕ್ಕೆ ಕರೆಸ್ಕೊಳ್ಬೇಕಿದ್ರೆ ಆ ಸ್ಥಾನಕ್ಕೆ ಪರಿಪೂರ್ಣ ಹೌದು ಅಲ್ಲವೋ ಅನ್ನುವುದನ್ನು ಪರೀಕ್ಷೆ ಮಾಡ್ತಾಯಿದ್ರು. ಈ ಪುರುಷ ವೇಷದಲ್ಲಿ ಸುಧನ್ವನ ಪಾತ್ರ ಒಬ್ಬ ಸರಿಯಾಗಿ ಮಾಡಿದ ಅಂತಾದರೆ ಅವ ಪುರುಷ ವೇಷಕ್ಕೆ ಸರಿಯಾದ ವ್ಯಕ್ತಿ ಅನ್ನುವುದನ್ನು ಆವಾಗಲೇ ಅಳಿತಾ ಇದ್ದರು. ಅದಕ್ಕೆ ನನ್ನನ್ನು ಅಮೃತೇಶ್ವರಿ ದೇವಸ್ಥಾನ ಮುಂಭಾಗವೇ ಪ್ರಪ್ರಥಮ ಸುಧನ್ವ ಮಾಡಿದವ ನಾನು. ಅದನ್ನು ನೋಡಿಯೇ ನನ್ನನ್ನು ಅಮೃತೇಶ್ವರಿ ಮೇಳಕ್ಕೆ ಪುರುಷ ವೇಷಕ್ಕೆ ಸೇರಿಸ್ಕೊಂಡ.
Yakshagana ಕಲೆ ನಶಿಸಿ ಹೋಗ್ತಾ ಇದೆ, ಅಳಿವಿನಂಚಿನಲ್ಲಿದೆ ಅಂತ ಹೇಳಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸಾಧ್ಯನಾ? ಅಂದರೆ Yakshagana ಅಳಿವಾಗ್ಲಿಕ್ಕೆ, ನಶಿಸಿ ಹೋಗ್ಲಿಕ್ಕೆ ಸಾಧ್ಯ ಇದೆ?
ಖಂಡಿತ ಸಾಧ್ಯ ಇಲ್ಲ. Yakshagana ಯಾವತ್ತೂ ಅಳಿಯುವುದಿಲ್ಲ. ಆದರೆ ಮೊದಲಿಗಿಂತ ಈಗ ಬದಲಾವಣೆ ಆಗಿದೆ, ತುಂಬ ತುಂಬ ಬದಲಾಗಿದೆ ಈಗ. ಅದಕ್ಕೆ ಪೌರಾಣಿಕ ಪ್ರಸಂಗ ಬಂದಾಗ ಪೌರಾಣಿಕ ನೆಲೆಯಲ್ಲಿಯೇ ಪಾತ್ರಗಳನ್ನು ಮಾಡಬೇಕು. ಮತ್ತು ನಮ್ಮ ಸಂಪ್ರದಾಯ ಮತ್ತು ನಮ್ಮವರು ಹಿರಿಯವರು ಮಾಡಿದ್ದನ್ನು ನೆನಪಿಸಿಕೊಂಡೇ ರಂಗಸ್ಥಳದಲ್ಲಿ ಮಾಡಬೇಕು ಅನ್ನೋದು ನನ್ನ ಆಸೆ.
ಅಂದರೆ ಈಗಿನ ಯುವ ಕಲಾವಿದರಿಗೆ ನೀವು ಏನು ಮಾರ್ಗದರ್ಶನ ಮಾಡ್ತೀರಿ, ಏನು ಹೇಳೋದಕ್ಕೆ ಬಯಸ್ತೀರಿ?
ಈಗಿನ ಯುವಕರಿಗೆ ನಾನು ಹೇಳುವ ಮಾರ್ಗದರ್ಶನ ಅಂತ ಹೇಳಿದರೆ, ಈಗ ಕಲಾವಿದರು ತಯಾರಾಗುವ ಕಲಾವಿದರು ಹುಡುಗರು ಮಕ್ಕಳು ನಾವು ನೋಡ್ತಿದ್ದಂತೆ ಪಾತ್ರದ ಬಗ್ಗೆ ಅಧ್ಯಯನ ಏನೂ ಇಲ್ಲ. ಮತ್ತು ಒಂದು ಪ್ರಸಂಗ ಬಂದಾಗ ಇಂಥ ಪಾತ್ರ ಅವನಿಗೆ ಅಂತ ನಾವು ಹಂಚಿರ್ತೇವೆ, ಆದರೆ ಅದನ್ನು ವಾಟ್ಸಪ್ಪಲ್ಲೇ ಆ ಪ್ರಸಂಗದೊಂದು ನೋಡಿಕೊಂಡು ಮಲ್ಕೊಂಡು ಬಿಟ್ಟ, ಅಷ್ಟೊತ್ತಿಗೆ ವೇಷ ಮಾಡ್ಕೊಂಡು ಹೋಗ್ಬಿಟ್ಟ. ಆ ದಿವಸ ಆ ಪಾತ್ರದ ಎದುರ ಪಾತ್ರಧಾರಿ ಯಾರು, ಅವನಲ್ಲಿ ನಾವು ಮಾತಾಡಿಕೊಂಡು ಯಾವ ಪದ್ಯ ಬಳಸ್ಕೊಳ್ತೀರಿ, ಏನು ಹೇಳಬೇಕು ನಾನು, ಅದನ್ನೆಲ್ಲ ಕೇಳುವ ಅಭ್ಯಾಸ ಈಗ ಇಲ್ಲ. ಮುಖ್ಯವಾಗಿ ಕಲಾವಿದನಾಗಬೇಕು ಅಂತಿದ್ದರೆ ಈಗಿನ ಯುವ ಕಲಾವಿದರಿಗೆ ನನ್ನ ತಿಳುವಳಿಕೆಯ ವಿಷಯ ಅಂದರೆ ಅವರು ಇನ್ನೊಬ್ಬರಲ್ಲಿ ಮಾರ್ಗದರ್ಶನ ಪಡಿಬೇಕು, ಗೊತ್ತಿದ್ದವರಲ್ಲಿ. ಬರೀ ವಾಟ್ಸಪ್ಪಲ್ಲಿ ನೋಡಿದಾಗ ಅದನ್ನು ರಂಗಸ್ಥಳದಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ನನ್ನ ಅಭಿಪ್ರಾಯ.
ಅಂದರೆ ಸುರೇಶ್ ಅಣ್ಣ, Yakshagana ಆಯಿತು, ನಿಮ್ಮ ಫ್ಯಾಮಿಲಿ, ಈಗ ನಿಮ್ಮ ಮನೆ ಬಗ್ಗೆ ಯಾವ ರೀತಿ ಹೇಳ್ತೀರಿ?
ಹ್ಞೂ ಹಾಂ
ಎಷ್ಟು ಜನ ಮಕ್ಕಳು, ಕುಟುಂಬ ಹೇಗಿದೆ, ಜೀವನ ಹೇಗಿದೆ?
ನನಗೆ ಒಬ್ಬಳು ಹೆಂಡತಿ, ನಾನು ಎರಡು ಮಕ್ಕಳು, ನಾವು ಒಂದು ಮನೆಯಲ್ಲಿದ್ದೇವೆ.
ಮಕ್ಕಳು ಏನು ಮಾಡ್ತಾ ಇದ್ದಾರೆ?
ಮಕ್ಕಳು ಒಬ್ಬ ಡಿಗ್ರಿ ಓದ್ತಾ ಇದ್ದಾನೆ, ಮತ್ತೊಬ್ಬ ಒಂಬತ್ತನೇ ಕ್ಲಾಸಿಗೆ ಹೋಗ್ತಾ ಇದ್ದಾನೆ, ಸಣ್ಣವರು ಸ್ವಲ್ಪ. ಮತ್ತು ನಾನಿಲ್ಲಿ ಇತ್ತೀಚೆಗೆ ಒಂದು ಐದು ವರ್ಷ ಆಯಿತು ಮನೆ ಮಾಡಿ, ಇಲ್ಲಿ ಸ್ಥಳ ತಕ್ಕೊಂಡು. ಅದಕ್ಕೆ ನನಗೆ ಸಂಪೂರ್ಣ ಸಹಕಾರ ಕೊಟ್ಟವರು ಅಮೃತೇಶ್ವರಿ ಮೇಳಕ್ಕೆ ಬಂದಾಗ ನನ್ನ ದೇವರ ಯಜಮಾನರು ಅಂತ ಹೇಳಿದರು ಆನಂದ್ ಕುಂದರರು ನನಗೆ ಇಷ್ಟನ್ನು ಒದಗಿಸಿದ್ದಾರೆ. ಅವರನ್ನು ಯಾವತ್ತೂ ನಾವು ಮರೆಯೋ ಹಾಗಿಲ್ಲ. ನನ್ನ ಜೀವನದಲ್ಲಿ ತುಂಬ ನಾನು ದುಡಿದಿದ್ದೇನೆ, ಸಂಸಾರಕ್ಕೆ ಹೀಗೆ ನಮ್ಮ ಜೀವನ ಹೋಗಿದೆ. ಆಮೇಲೆ ಮದುವೆ ಆದ ಮೇಲೆ ನಾನು ಸ್ವಲ್ಪ ಕಷ್ಟಪಟ್ಟೆ, ತುಂಬ ಕಷ್ಟಪಟ್ಟೆ. ಆವಾಗ ನನಗೆ ಈ ದೇವರು ಸಿಕ್ಕಿದರು. ಇವರ ಆಶೀರ್ವಾದದಿಂದ, ಇವರ ಮಾರ್ಗದರ್ಶನದಿಂದ ಮತ್ತು ಇವರ ಸಹಾಯ ಸಹಕಾರದಿಂದ ನಾನಂತೂ ಒಂದೀಗ ನೆಮ್ಮದಿಯ ಜೀವನವನ್ನು ಮಾಡ್ತಾ ಇದ್ದೇನೆ ಅಷ್ಟೆ.
Yakshagana ಕ್ಕೆ ಬಂದು ಐವತ್ತು ವರ್ಷ ಕಳೆಯುವ ಹೊತ್ತಿಗೆ ನಿಮಗೀಗ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ.
ಐವತ್ತು ವರ್ಷ ಹಾಂ ಹಾಂ ಸೇ ಬಂದಿದೆ.
ಈ ಸಂದರ್ಭದಲ್ಲಿ ನೀವು ಯಾರನ್ನೆಲ್ಲ ನೆನಪು ಮಾಡ್ಕೊಳ್ತೀರಿ ನಿಮ್ಮ ಜೀವನದಲ್ಲಿ ಸಪೋರ್ಟ್ ಮಾಡಿದಂಥವ್ರು?
ನಾನು ಮುಖ್ಯವಾಗಿ ನನ್ನ ತಾಯಿಯನ್ನು ನೆನಪು ಮಾಡಿಕೊಳ್ತಾ ಇದ್ದೇನೆ. ಹನ್ನೆರಡು ವರ್ಷ ನಾನು ಮೇಳಕ್ಕೆ ಹೋಗುವಾಗ ಕ ಮೇಳದ ಇಂಟ್ರೆಸ್ಟಿನಿಂದಲೋ ಅಥವಾ ಮೇಳದಲ್ಲಿ ನಾನು ಏನಾದರೂ ಆಗಬೇಕು ಅನ್ನುವ ಆಸೆಯಿಂದ ಹೋದವ ಅಲ್ಲ. ನನಗೆ ಆವಾಗ ಏನೂ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಯಾವಾಗ ಹೊತ್ತಿನ ತುತ್ತಿಗೂ ಗತಿ ಇಲ್ಲದೆ ಇದ್ದಾಗ ಮೊಳಹಳ್ಳಿ ಹಿರಿಯ ನಾಯಕರು ಮೇಳಕ್ಕೆ ಹೋದರೆ ಒಂದು ಎರಡು ಹೊತ್ತಿಗೆ ಊಟ ಆದರೂ ಸಿಗ್ತದಲ್ಲ ಅಂತ ನಾನು ಮೇಳಕ್ಕೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು. ನಾಲ್ಕನೇ ತರಗತಿ ಶಾಲೆ ಪಾಸಾಗಿ ಮತ್ತು ಶಾಲೆ ಬಿಟ್ಟೆ, ಓದಿಸ್ಲಿಕ್ಕಿಲ್ಲ ನನ್ನ ಅಮ್ಮ ಹತ್ರ. ಆವಾಗ ನನ್ನನ್ನು ಊಟ ಎರಡು ಹೊತ್ತಿನ ಊಟಕ್ಕಾಗಿ ಆದರೂ ಕರ್ಕೊಂಡು ಹೋ ಕಳಿಸಿಕೊಡ್ತೇನೆ ಅಂತೇಳಿ ನನ್ನ ಅಮ್ಮ ನನ್ನನ್ನು ಕಳಿಸಿಕೊಟ್ಟಿದ್ದಾರೆ. ಹಾಕಿ ಹಾಕೊಳ್ಳಿಕ್ಕೆ ಬಟ್ಟೆ ಇಲ್ಲ. ಇಲ್ಲಿಂದ ಕೋಟಕ್ಕೆ ಹೋಗಿ ಕೋಟದಲ್ಲಿ ಒಂದು ಮಳಿಗೆಯಲ್ಲಿ ನನ್ನಮ್ಮ ಸಾಲ ಮಾಡಿ ನನಗೆ ಅಂಗಿ ಚಡ್ಡಿ ಹಾಕಿ ಕಳಿಸಿದ್ದಾಳೆ. ಆ ನನ್ನ ಅಮ್ಮನ ನೆನಪು ಇವತ್ತು ನನಗೆ ತುಂಬ ಆಗ್ತಾಯಿದೆ, ಇದೊಂದು ಮರೆಯಲಾಗದ ವಿಷಯ. ಮತ್ತು ನಾನು ಈ ರೀತಿ ಈ ರಾಜ್ಯ ಪ್ರಶಸ್ತಿ ತೆಗೆದುಕೊಳ್ಳುವ ಮಟ್ಟಕ್ಕೆ ನಾನು ಬೆಳೆದದ್ದೇ ಇದ್ದರೆ ಯಕ್ಷಗಾನದಲ್ಲಿ ನನ್ನ ಹಿರಿಯರ ಆಶೀರ್ವಾದ, ಹಿರಿಯ ಕಲಾವಿದರು ಶಿರಿಯಾರ ಮಂಜು ನಾಯಕರು, ನನ್ನ ಗುರುಗಳಾದ ಮೊಳಹಳ್ಳಿ ಹಿರಿಯ ನಾಯಕರು, ಇವರನ್ನೆಲ್ಲ ನೆನಪಿಸಿಕೊಳ್ತೇನೆ ನನಗೆ.
ಓಕೆ, ಅಭಿನಂದನೆಗಳು.
ಅಭಿನಂದನೆ.
ಇದಿಷ್ಟು ಸುರೇಶ್ ಬಂಗೇರ ಅವರ ಮಾತು. ಸದ್ಯ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಇನ್ನಷ್ಟು ಪ್ರಶಸ್ತಿಗಳು ಅವರ ಮುಡಿಗೇರಲಿ. ಇನ್ನಷ್ಟು ವರ್ಷಗಳ ಕಾಲ Yakshagana ಸೇವೆಯನ್ನು ಮಾಡುತ್ತಾ Yakshagana ಕಲೆಯನ್ನು ಉಳಿಸುವಂಥ ಕಾರ್ಯ ಆಗಲಿ, ಆ ದೇವರು ಅವರಿಗೆ ಆ ಭಾಗ್ಯವನ್ನು ಕರುಣಿಸಲಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಅನಿಲ್ ಮತ್ತು ದರ್ಶನ್ ಜೊತೆಗೆ Arun Gundmi, News Next, ಉಡುಪಿ.